ಅದು ಇದು ನೋಡಿ ಸರ್, ಒಟ್ಟು ನೀರಿನ ಇದನ್ನ ಹೇಳ್ತಾರೆ ಸರ್, ನೀರಿಂದ ಬರೀ ಹೇಳ್ತಾರೆ ಹುಡುಗರು.
ಹ್ಮ್
ಈಗ ಮನೆ ಆರಾಮ್ ತಪ್ಪಿಬಿಟ್ಟೈತೆ ಹುಡುಗರು. ಈಗ ಕೆಲುಡಿ ಹಾಸ್ಪಿಟ್ಲಕ್ಕೆ ಹೋಗಿ ಈಗ ನಿನ್ನೆ ಮೊನ್ನೆ ಹೋಗಿ ಹತ್ತು ಸಾವಿರ ರೂಪಾಯಿ ದವಾಖಾನೆಗೆ ಹಾಕಿ ಬಂದೇವಿ.
ಯಾಕ್ರಿ, ಏನಾಗಿತ್ತು?
ನೀರಿಲ್ಲ, ಜಾಸ್ತಿ ನೀರಿಲ್ಲ, ಏನೂ ಇಲ್ಲ. ಅದು ಒಟ್ಟು ಹೊಲಸ ಆಗೈತಿ, ಅದು ಬೇರೆ ಆಗೈತಿ, ಏನಾಗೈತಿ ಅವಂಗ ಒಟ್ಟು ಇದು ಗಂಟು ಆದಂಗೆ ಮಾಡೋದು, ಹಂಗೆ ಮಾಡೋದು ಮಾಡಕ್ಕೆ ಹತ್ರಿ ಅವ. ಅದಕ್ಕೆ ನಿನ್ನೆ ಕೆಲುಡಿ ಹಾಸ್ಪಿಟ್ಲಾಗ ಐತೆ ನೋಡಿ, ನೋಡಿ ನೋಡಿ ಮತ್ತೆ ಒಟ್ಟು ತೆಗೆದು ತೋರಿಸ್ತೀನಿ. ಹ್ಞೂ.
ನಮಸ್ಕಾರ. ಇವತ್ತಿನ ದಿವಸ ಬೀಳಗಿ ತಾಲೂಕಿನಲ್ಲಿ ಆ, ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉದ್ಘಾಟನೆ ಆದಂತಹ ಈ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಆ, ನೀರಿನ ಅನುಕೂಲ ಇಲ್ಲ ಅಂತೇಳಿ ನಮ್ಗೆ ಕೇಳ್ಪಟ್ಟಿತ್ತು. ಅದ್ರ ಬಗ್ಗೆ ನಾವು ಇಲ್ಲಿ ಪ್ರಾಂಶುಪಾಲರಾದಂತಹ ಮೈನುದ್ದೀನ್ ಆ, ಸಾಬ್ ಬೀಳಗಿ ಅವರ ಜೊತೆ ಮಾತಾಡೋಕೆ ಬಂದಿದ್ದೀವಿ ನಾವು ಇಲ್ಲಿ.
ಬೀಳಗಿ.
ಈಗ ಆ, ಇದ್ರ ಬಗ್ಗೆ ಅವ್ರನ್ನೇ ಒಂದೆರಡು ಮಾತು ಕೇಳೋಣ. ಸರ್, ಈಗ ತಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲೇ ಇದ್ದೀರಲ್ಲ?
ಇಲ್ಲ ಇಲ್ಲ, ಇದೇ ತಿ- ವರ್ಷ ಬಂದಿದ್ದು.
ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿ ಬಂದಿದ್ದೀರಾ?
ಇಲ್ಲ ಇಲ್ಲ, ಆ, ಆ, ಇದು ಮಾರ್ಚ್ ಒಳಗೆ ಬಂದೀನಿ ಇಲ್ಲಿ.
ಅಲ್ಲ ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಂದ್ರೆ ಇಪ್ಪತ್ತೈದು ಬಂದ್ರೆ?
ಇಪ್ಪತ್ತೈದು ಇಪ್ಪತ್ತೈದು ಮಾರ್ಚ್ ರೀಸೆಂಟ್ ಆಗಿ ಬಂದಿದ್ದೀನಿ. ಇಲ್ಲಿ ನೀರಿನ ತೊಂದ್ರೆ ಅಂದ್ರ ಮೊನ್ನೆ ಆ ಭೀಮಾ ನದಿಯಿಂದ ನೀರ್ ಬಿಡ್ತಾರ ನಮ್ಗ. ಆಕ್ಚುಲಿ ನಮ್ ಸ್ವಂತ ಬೋರ್ವೆಲ್ ಇಲ್ಲ, ಅದಕ್ಕಾಗಿ ಭೀಮಾ ನದಿಯಿಂದ ಬಿಡುವಂತ ನೀರು ಒಂದ್ ಎರಡ್ ದಿವಸ ಇದಾಯ್ತು. ಅವಾಗ ನಾವು ಟ್ಯಾಂಕರ್ ಇಂದ ಹಾಕಿಸಿ ಎಲ್ಲ ನೀಗಿಸಿದೀವಿ. ಈಗ ಯಾವುದೇ ತರ ತೊಂದರೆ ಇಲ್ಲ, ಗ್ರಾಮ ಪಂಚಾಯತಿಯಿಂದ ಕಂಟಿನ್ಯೂಸ್ ಆಗಿ ಬಿಡ್ತಾ ಇದ್ದಾರೆ.
ಅಲ್ಲ, ಇಲ್ಲಿ ಎಷ್ಟು ಬೋರ್ವೆಲ್ ಇದೆ ಸರ್ ತಮ್ಮ ಹೊಸ ಶಾಲೆಗೆ? ಎಷ್ಟು ಬೋರ್ವೆಲ್ ಇದಾವೆ?
ಇಲ್ಲ, ಬೋರ್ವೆಲ್ ಇಲ್ಲ.
ಒಂದು ಬೋರ್ವೆಲ್ ಇಲ್ಲ ಸರ್. ಇದು ಮತ್ತೆ ಸರ್ಕ- ಸರ್ಕಾರದಿಂದ ಈಗ ಸ್ಟಾರ್ಟಿಂಗ್ ಉದ್ಘಾಟನೆ ಮಾಡೋ ಟೈಮ್ದಾಗ ಆಗ್ಬೋದು, ಕಟ್ಟಡ ಕಟ್ಟೋ ಟೈಮ್ದಾಗ ಯಾವುದೇ ರೀತಿ ನೀರು ಇದಕ್ಕೆ ಏನು ಮ- ಬಳಕೆ ಮಾಡಿಲ್ಲ ಸರ್?
ಹಾ, ಅದು ನಾನು ಮಾರ್ಚ್ ಒಳಗ್ ಬಂದಿದ್ದೀನಿ. ಅವರು ಮೊದಲು ಹ್ಯಾಂಗ್ ಮಾಡಿದಾರೆ ಅದು ನನ್ಗೆ ಅಷ್ಟು ಐಡಿಯಾ ಇಲ್ಲ. ಆ, ಈಗಂತೂ ನೀರು ಗ್ರಾಮ ಪಂಚಾಯತಿಯಿಂದ ಬಿಡ್ತಾ ಇದ್ದಾರೆ.
ಇಲ್ಲಿ ಎಷ್ಟು ಜನ ಇದ್ದಾರೆ ಸರ್ ವಿದ್ಯಾರ್ಥಿಗಳು?
ಟೂ ಫಿಫ್ಟಿ ವಿದ್ಯಾರ್ಥಿಗಳಿದ್ದಾರೆ, ಹತ್ತು ಫ್ಯಾಮಿಲೀಸ್ ಅದಾವ ಇಲ್ಲಿ.
ನಾವು ಇಲ್ಲಿ ಟೀಚರ್ಸ್ ಎಲ್ಲ ಇಲ್ಲೇ ಇರ್ತಾರೆ, ಕ್ವಾರ್ಟರ್ಸ್ ಅದ.
ಹತ್ತು ಫ್ಯಾಮಿಲೀಸ್ ಅಂದ್ರೆ ಏನ್ ಸರ್? ಕ್ವಾರ್ಟರ್ಸ್ ಅದ. ಈಗ ಕ್ವಾರ್ಟರ್ಸ್ ಅಲ್ಲಿ ಇರುವಂತವ್ರಿಗೆ ಸಹ ಆ, ರೀತಿ ನೀರಿನ ಪ್ರಾಬ್ಲಮ್.
ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಂದ ಬರುವಂತ ನೀರೇ ಸಪ್ಲೈ ಮಾಡ್ತೀವಿ.
ಕೆಪಾಸಿಟಿ ಎಷ್ಟಿದೆ ಸರ್ ನೀರಿಂದ?
Two fifty student plus ten families.
ಅಲ್ಲ ಅಲ್ಲ, ಈಗ ನಿಮ್ಮ ಪಂಚಾಯತಿಂದ ಬರ್ಬೇಕಾದ್ರೆ ನೀವು ಸ್ಟೋರೇಜ್ ಎಲ್ಲಿ ಮಾಡ್ತೀರಾ?
ಸಂಪ್ ಅದ ನಮ್ದು, ಅದರಿಂದ ಸ್ಕೂಲ್ ಒಳಗೆ ಇರಿಸ್ತೀವಿ.
ಸಂಪಿದ ಕೆಪಾಸಿಟಿ ಸರ್?
ಹಾ, ಕೆಪಾಸಿಟಿ ಎಷ್ಟು ಲೀಟರ್ ಸರ್?
ಕೆಪಾಸಿಟಿ ಎಷ್ಟಿದೆ ಸಂಪಿದು?
ಒಂದ್ಸಾರಿ ತುಂಬ ಟೂ ಟು ತ್ರೀ ಡೇ.
ಇಡೀ ವಸತಿ ವಸತಿ ಶಾಲೆಗೆಲ್ಲ ಖರ್ಚು ಮಾಡ್ಕೊಂಡೆ.
ಹಾ, ನಡೀತೈತೆ ನಡೀತೈತೆ, ದೊಡ್ಡದು.
ಅಲ್ಲ, ಈಗ ನೀವು ಸರ್ಕಾರಕ್ಕೆ ಯಾವ ರೀತಿ ಪ್ರಸ್ತಾವನೆ ಕಳಿಸಿಲ್ಲ ಸರ್?
ಹಾ, ಕಳ್ಸಿದೀವಿ. ಎ ಸಿ ಅವರ ಮೂಲಕ ನಾವು ಕ್ರೈಸಿ ಕಳ್ಸಿದೀವಿ. ಅವ್ರು ಟೆಂಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಯಾವ ರೀತಿ ಟೆಂಡರ್ ಸರ್, ಏನ್ ಮಾಡ್ತಾರಂತ?
ಅವರು ಈಗ ಇಲ್ಲಿ ಲೋಕಲ್ ಒಳಗೆ ನಮ್ಗೆ ಎಲ್ಲಿನೂ ಪ್ಲೇಸ್ ಇಲ್ಲ, ಇಲ್ಲಿ ಎಲ್ಲಿನೂ ಬೋರ್ವೆಲ್ ಹಾಕಕ್ ಅವಕಾಶ ಇಲ್ಲ, ಯಾಕಂದ್ರೆ ಸೋರ್ಸ್ ಆಫ್ ವಾಟರೇ ಇಲ್ಲ. ಅದಕ್ಕಾಗಿ ನಮ್ಗೆ ಎರಡು ಕಿಲೋಮೀಟರ್ ದೂರ ನಾವು ಪಾಯಿಂಟ್ ನೋಡಿ ಬಂದಿದೀವಿ. ಪಿ ಆರ್ ಇ ಇಂಜಿನಿಯರ್ ನಮ್ ಜೊತೆ ಬಂದಿದ್ರು, ಜಿಯಾಲಜಿ ಜೊತೆ ನೋಡಿ ಬಂದಿದೀವಿ. ಟೂ ಕಿಲೋಮೀಟರ್ ದೂರ ಅದ, ಅಲ್ಲಿ ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಎಸ್ಟಿಮೇಟ್ ರೆಡಿ ಮಾಡಿಸಿದ್ವಿ, ಸೂಟಿಯಾಗಿ ಈಗ ಕೊಟ್ಟು ಬಂದಿದೀವಿ.
ಅಲ್ಲ, ಈಗ ಇದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಏನಾಗಿದೆಯಲ್ಲ, ಇದು ಎಷ್ಟು ಎಕರೆ ಇದೆ ಸರ್?
Nine acres.
ಅದೇ ಈಗ ಒಂಬತ್ತು ಎಕರೆ ಏನಿದೆಯಲ್ಲ ಸರ್, ಇಲ್ಲಿ ಯಾವುದೇ ರೀತಿ ನೀರಿನ ಪಾಯಿಂಟ್ಸ್ ಇಲ್ವಾ?
ಪಾಯಿಂಟ್ಸ್ ಇಲ್ಲ ಅಂತ ಕೇಶಿಂದ ಅವ್ರು ಮಾಡಾಕತ್ತಿಲ್ಲ. ಪಿ ಆರ್ ಇಂಜಿನಿಯರ್ಸ್ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಜಿಯಾಲಜಿಸ್ಟ್ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಒಂದ್ ನಾಲ್ಕು ಪಾಯಿಂಟ್ಸ್ ಹೊಡೆದಿದ್ದಾರೆ, ಅದು ಫೇಲ್ ಆಗ್ಯಾವ. ಅದರ ಸಂಬಂಧ ಇದು ಹೊಸ ಪಾಯಿಂಟ್ ನೋಡಿದ್ದು ಹೊರಗಡೆ ಟೂ ಕಿಲೋಮೀಟರ್ ದೂರ ಒಳಗದ, ಇಲ್ಲಿ ಸಮೀಪ ಇಲ್ಲ. ಅದಕ್ಕೆ
ಈಗ ಹಿಂದಿನ ಒಂದು ವಾರದಲ್ಲಿ ಸರ್ ಮಕ್ಕಳಿಗೇನು ನೀರಿನ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ
ಇಲ್ಲ, ಹದಿನೈದು ದಿವಸ ಹಿಂದ್ಗಡೆ ಆಗಿತ್ತು, ಹಿಂದಿನ ವಾರ ಆಗಿಲ್ರಿ.
ಹದಿನೈದು ಹಿಂದ್ಗಡೆ ಏನಾಗಿದೆ ಸರ್?
ಅದು ಘಟಪ್ರಭಾ ನದಿಯಿಂದ ನೀರ್ ಬರುತ್ತೆ, ಅದಕ್ಕಾಗಿ ಅಲ್ಲಿನ ಸಪ್ಲೈನೇ ಬಂದ್ ಆಗಿತ್ತು. ಇಡೀ ಇಲ್ಲಿ ಈ ರೋಡ್ ಏನ್ ಮೇನ್ ಲೈನ್ ಅದಲ್ಲ ಬಂದ್ ಮಾಡಿದ್ರು. ಯಾಕಂದ್ರೆ ರಾಡಿ ಬಹಳ ಸಿಕ್ಕಾಕೊಂಡಿದೆ, ಅದೆಲ್ಲ ಕ್ಲೀನ್ ಮಾಡಿ ಇದು ಮಾಡಕ್ ಒಂದ್ ಎರಡ್ ದಿವಸ ಅವ್ರು ಟೈಮ್ ತಗೊಂಡಿದ್ರು. ನಂತರ ಆಸ್ ಯೂಶುವಲ್ ಅವ್ರು ಬಿಟ್ರು.
ಮತ್ತೆ ಎರಡು ದಿವಸ ಏನ್ ಮಾಡಿ ಸರ್ ನಾವು ತಾವು ಹೇಗೆ ಮ್ಯಾನೇಜ್ ಮಾಡಿ
ಟ್ಯಾಂಕರ್ ಮೂಲಕ ನೀರ್ ಹಾಕ್ಸಿದ್ವಿ.
ಇಲ್ಲಿ ಸಂಪಿಗೆ ಸರ್?
ಹಾ, ಸಂಪಿಗೆ.
ಎರಡು ದಿವಸ ಏನ್ ನೀರು ಬಂದಾಗಿತ್ತಲ್ಲ ವಿದ್ಯಾರ್ಥಿಗಳು?
ನಾವು ಕಡಿಮೆ ಮಾಡ್ಕೊಟ್ಟಿಲ್ಲಲ್ಲ ಅವರಿಗೆ, ನಾವು ಕಡಿಮೆ ಮಾಡ್ಬೇಕಲ್ಲ. ಹಾ, ಆ ಟೈಮ್ ಒಳಗೆ ಹೋಗಿ ಮುಂದಿತ್ತೆ ಅವರಿಗೆ ಸಂಪಿಂದ ನಾವು ನೀರ್ ಕೊಟ್ವಿ.
ಅಲ್ಲ, ಕೆಲವೊಂದಿಷ್ಟು ಪೋಷಕರು ನಮ್ಮ ಹತ್ರ ಬಂದ್ರು ಸರ್ ಅವಾಗ ಎರಡು ದಿವಸ ನೀರು ಪ್ರಾಬ್ಲಮ್ ಆಗಿತ್ತಲ್ಲ, ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ನಮ್ಮ ಹತ್ರ ಬಂದಿದ್ರು ಸರ್ ಅವ್ರು.
ಅಂದ್ರೆ ನಾವಂತೂ ಮುಂದೆ ನಿಂತು ಅವ್ರಿಗೆ ನೀರು ಒದಗಿಸ್ಕೊಟ್ಟಿದೀವಿ. ಯಾಕಂದ್ರೆ ಅದು ನೀಡದಲ್ಲ, ಪ್ರತಿಯೊಬ್ಬರು ನೀಡದ, ಟೀಚರ್ಸ್ಗೂ ಬಿಡ್ಬೇಕು, ಮಕ್ಕಳಿಗೆ ಬಿಡ್ಬೇಕು. ಅದು ಇಲ್ಲಾಂದ್ರೆ ಸಾಲಿನೇ ರನ್ ಆಗಲ್ಲ.
ಅಲ್ಲ, ಈಗ ನೀರಿನ ಕೊರತೆ ಬಿಟ್ಟು ಮತ್ತೆ ಯಾವುದೇ ರೀತಿ ಅದು ಇಲ್ಲಿ ಕೊರತೆ ಇಲ್ಲ.
ಇಲ್ಲ, ಎಲ್ಲ ಸ್ಟಾಫ್ ಅದು ಎಲ್ಲ ಇದು ಒಳ್ಳೆ ರೀತಿಯಲ್ಲಿ ಅದ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯ ಪ್ರಾಂಶುಪಾಲರಾದಂತ ಮಂಜು ಸಾಹೇಬ್ ಬೀಳಿಗೆ ಜೊತೆ ಮಾತಾಡಿದಂತ ಕೆಲವು ಮಾತುಗಳು.